Hello everyone, Vaividya baduku ಚಾನಲ್ಗೆ ಎಲ್ಲರಿಗೂ ಆದರದ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟನ್ನು ತಿಳಿಸಿ. ಒಂದು ಉತ್ತಮವಾದ ಜೀವನಕ್ಕೆ ಅಥವಾ ಆರೋಗ್ಯವಾದ ಜೀವನಕ್ಕೆ ಆ ದಿನದ ದಿನಚರಿ ಹೇಗಿರಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ದಿನದ ಆರಂಭ ಲವಲವಿಕೆಯಿಂದ, ಸಂತೋಷದಿಂದ, ಉಲ್ಲಾಸದಿಂದ ಕೂಡಿರಬೇಕು ಅಂತಂದರೆ ನಾವು ದಿನ ಬೆಳಿಗ್ಗೆ ಐದರಿಂದ ಆರು ಮೂವತ್ತರೊಳಗಡೆ ಎದ್ದೇಳಬೇಕಾಗುತ್ತೆ. ಎದ್ಮೇಲೆ ಧ್ಯಾನ, ಪ್ರಾರ್ಥನೆ ಅಥವಾ ಯೋಗ, ಈ ಮೂರು ನಾವು ನಿಮಗೆ ಈ ಮೂರರಲ್ಲಿ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡಿಕೊಂಡು ನಮ್ಮ ಮನಸ್ಸನ್ನು ಶಾಂತವಾಗಿರಿಸಬೇಕು. ಇದರಿಂದ ಆ ದಿನ ನಮಗೆ ಉಲ್ಲಾಸಭರಿತವಾಗಿರುತ್ತೆ, ಸಂತೋಷದಿಂದ ಕೂಡಿರುತ್ತೆ, ಪ್ರಶಾಂತವಾಗಿರುತ್ತೆ. ಇದರ ಜೊತೆಗೆ ನಾವು ಸ್ವಲ್ಪ ವ್ಯಾಯಾಮ ಮಾಡೋದಾಗಿರ್ಬೋದು, ಸ್ಲೋ ವಾಕ್ ಮಾಡೋದಾಗಿರ್ಬೋದು, ರನ್ನಿಂಗ್ ಮಾಡೋದಾಗಿರ್ಬೋದು, ಸ್ಟ್ರೆಚಿಂಗ್ ಎಕ್ಸಸೈಸ್ಗಳು ಮಾಡೋದಾಗಿರ್ಬೋದು. ಇದು ನಮ್ಮ ಒಂದು ಉತ್ತಮವಾದ ಆರೋಗ್ಯಕ್ಕೆ ಅಥವಾ ನಮ್ಮ ಶಾರೀರಿಕ ಶಾರೀರಿಕ ಸದೃಢತೆಗೆ ನಮಗೆ ಪರಿಪೂರ್ಣವಾಗಿ ಸಹಾಯ ಮಾಡುತ್ತೆ. ಇವುಗಳನ್ನು ನಾವು ನಮ್ಮ ದಿನನಿತ್ಯ ಬದುಕಲ್ಲಿ ರೂಢಿಸ್ಕೊಳ್ಳೋದು ತುಂಬ ಅತ್ಯುತ್ತಮ ಅಂತ ಹೇಳ್ಬೋದು. ಫ್ರೆಂಡ್ಸ್, ದಿನದ ಆರಂಭದಕ್ಕೆ ಮುಂಚೆ ನಾವು ಡೈಲಿ ಎದ್ದ ತಕ್ಷಣ ಫ್ರೆಶ್ ಅಪ್ ಆದಮೇಲೆ ಉಗುರು ಬೆಚ್ಚಗಿನ ಒಂದು ಗ್ಲಾಸ್ ಬಿಸಿನೀರನ್ನು ಕುಡಿಯೋದು ಅತ್ಯುತ್ತಮ, ನಮ್ಮ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಅಂದರೆ ಶರೀರ ಪೂರ್ತಿ, ಅಂದರೆ ರಾತ್ರಿಯೆಲ್ಲ ನಾವು ರೆಸ್ಟಲ್ಲಿರ್ತೀವಿ, ಮಾರ್ನಿಂಗ್ ಎದ್ದು ಕೂಡಲೇ ನಾವು ಅದನ್ನು ಕ್ರಿಯಾಶೀಲವಾಗಿ ಮಾಡಬೇಕಾಗುತ್ತೆ. ನಾವು ದಿನನಿತ್ಯದ ದೇಹದಾರ್ಢ್ಯದ ಬೆಳಗಿನ ಕಸರತ್ತುಗಳು ಮುಗಿಸಿದ ಮೇಲೆ ಯೋಗ, ಪ್ರಾರ್ಥನೆ, ಧ್ಯಾನ ಮತ್ತು ವ್ಯಾಯಾಮ, ಜಾಗಿಂಗ್, ಸ್ಟ್ರೆಚಿಂಗ್ ಎಕ್ಸಸೈಸ್ಗಳೆಲ್ಲ ಮುಗಿಸಿ ನಾವು ಮನೆಗೆ ಬಂದಮೇಲೆ ನಮ್ಮ ದೇಹಕ್ಕೆ ಒಂದು ಹಾಫ್ ಆನ್ ಅವರ್ ರೆಸ್ಟ್ ಕೊಡಬೇಕಾಗುತ್ತೆ. ಹಾಫ್ ಆನ್ ಅವರ್ ಆದಮೇಲೆ ನಾವು ಯಾವುದಾದ್ರೂ ಒಂದು ಡಿಟಾಕ್ಸ್ ಡ್ರಿಂಕ್ನ ಸೇವನೆ ಮಾಡಬೇಕಾಗುತ್ತೆ. ಡಿಟಾಕ್ಸ್ ಡ್ರಿಂಕು ಸೇವನೆ ಮಾಡೋದ್ರಿಂದ ನಮಗೆ ಆರೋಗ್ಯದ ಉತ್ತಮ ಲಾಭಗಳು ಲಭಿಸ್ತವೆ. ಏನಪ್ಪ ಅಂದರೆ ನಮ್ಮ ಬಾಡಿ ಕ್ಲೀನಪ್ ಮಾಡುತ್ತೆ, ನಮ್ಮ ಬಾಡಿಯನ್ನು ಕ್ರಿಯಾಶೀಲವನ್ನಾಗಿ ಮಾಡುತ್ತೆ, ನಮಗೆ ದೇಹದ ಬೊಜ್ಜಿನ ಜೊತೆಗೆ ಹೋರಾಡಿ ನಮ್ಮ ದೇಹದ ಬೊಜ್ಜನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ನಾವು ಯಾವುದಾದ್ರೂ ಒಂದು ನಿತ್ಯದಲ್ಲಿ ನಾವು ಒಂದು ಡಿಟಾಕ್ಸ್ ಡ್ರಿಂಕನ್ನು ಅಭ್ಯಾಸ ಮಾಡ್ಕೊಳ್ಳೋದು ನಮ್ಮ ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ನಾನಿಲ್ಲಿ ಒಂದು ಡಿಟಾಕ್ಸ್ ಡ್ರಿಂಕನ್ನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಏನಪ್ಪ ಅಂತಂದರೆ ಒಂದು ಅರ್ಧ ಚಮಚದಷ್ಟು ಓಂಕಾಳಾಗಿರ್ಬೋದು, ಜೀರಿಗೆ, ಮೆಂತೆ ಇವನ್ನು ನಾವು ಸಮ ಪ್ರಮಾಣದಲ್ಲಿ ತಗೊಂಡ್ಬಿಟ್ಟು ಒಂದು ಗ್ಲಾಸಿಗೆ ನಾವು ಓವರ್ ನೈಟ್ ನಾವು ಸೋಕ್ ಮಾಡಿ ಬೆಳಿಗ್ಗೆ ಎದ್ದು ಅದನ್ನು ಚೆನ್ನಾಗಿ ಕುದಿಸಿ ಶೋಧಿಸಿ ಕುಡಿಯೋದ್ರಿಂದ ನಮಗೆ ಉತ್ತಮ ಆರೋಗ್ಯದ ಲಾಭಗಳನ್ನು ನಾವು ಕಾಣ್ತೀವಿ. ಅತಿ ಬೇಗ ನಾವು ವೆಯ್ಟ್ ಲಾಸ್ ಆಗ್ತೀವಿ. ಇದರಿಂದ ನಮಗೆ ನಮ್ಮ ದೇಹ ತುಂಬ ಕ್ರಿಯಾಶೀಲವಾಗಿರುತ್ತೆ, ದೇಹದಲ್ಲಿರ್ತಕ್ಕಂಥ ಕಲ್ಮಶಗಳು ಸಮೇತ ನಮಗೆ ಕ್ಲೀನ್ ಆಗುತ್ತೆ. ದಯವಿಟ್ಟು ನೀವು ಸಮೇತ ಯಾರಾದರೂ ವೆಯ್ಟ್ ಲಾಸ್ ಮಾಡೋರು ಅಥವಾ ಡಯಟ್ ಪ್ಲ್ಯಾನ್ ಮಾಡ್ತಿರೋರು ಇದನ್ನು ನೀವು ರೂಢಿಸ್ಕೊಳ್ಳೋದು ಒಳ್ಳೆಯದು ಅಂತ ನಾನು ಹೇಳ್ತೀನಿ.
ನಾವು ಡಿಟಾಕ್ಸ್ ಡ್ರಿಂಕ್ ತಗೊಂಡು ಇಪ್ಪತ್ತು ಅಥವಾ ಮೂವತ್ತು ನಿಮಿಷಗಳ ನಂತರ ಬ್ರೇಕ್ಫಾಸ್ಟ್ನ ಸೇವನೆ ಮಾಡಬೇಕಾಗುತ್ತೆ. ನಮ್ಮ ಬ್ರೇಕ್ಫಾಸ್ಟ್, ಬೆಳಗಿನ ತಿಂಡಿ ಅಥವಾ ಉಪಹಾರ ಹೇಗಿರಬೇಕಪ್ಪ ಅಂದರೆ ತುಂಬ ಲೈಟ್ ವೇಟ್ ಆಗಿರಬೇಕು. ಅದರ ಪ್ರೋಟೀನು, ವಿಟಮಿನ್ಸು, ಮಿನರಲ್ಸಿಂದ ಕೂಡಿರಬೇಕಾಗುತ್ತೆ. ಆಯಿಲ್ ಫುಡ್ನ ಆದಷ್ಟು ಅವಾಯ್ಡ್ ಮಾಡಿ, ಜಂಕ್ ಫುಡ್ನ ಆದಷ್ಟು ಅವಾಯ್ಡ್ ಮಾಡಿ. ತುಂಬ ಲೈಟ್ ವೇಟ್ ಆಗಿದ್ದಾಗ ಏನಾಗುತ್ತೆ, ಆ ದಿನದ ಒಂದು ದಿನ ತುಂಬ ಉಲ್ಲಾಸವಾಗಿರೋದಲ್ಲದೆ, ನಮ್ಮ ದೇಹ ಕ್ರಿಯಾಶೀಲವಾಗಿರೋದು ಅಲ್ಲದೆ, ನಮ್ಮ ಒಂದು ತೂಕ ನಿರ್ವಹಣೆಗೂ ಸಮೇತ ನಮ್ಮ ಆಹಾರ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂತ ಉತ್ತಮ ಆಹಾರವನ್ನು ನಾವು ಆಯ್ಕೆ ಮಾಡಿ ನಾವು ದಿನನಿತ್ಯ ನಾವು ಸೇವಿಸಬೇಕಾಗುತ್ತೆ. ಇದರಿಂದ ಸಮತೋಲದ ಒಂದು ತೂಕವನ್ನು ನಿರ್ವಹಣೆ ಮಾಡೋದಲ್ಲದೆ ನಮ್ಮ ಆರೋಗ್ಯಕ್ಕೆ ಸಂಪೂರ್ಣವಾಗಿ ತುಂಬ ಚೆನ್ನಾಗಿರುತ್ತೆ. ಇದಾದಮೇಲೆ ನಮ್ಮ ನಿತ್ಯದ ಕೆಲಸಗಳು ಏನಿರ್ತವೋ ಅದೆಲ್ಲ ನಾವು ಮುಗಿಸ್ಕೊಳ್ತೀವಿ. ಅದಾದಮೇಲೆ ನಮ್ಮ ಮಧ್ಯಾಹ್ನದ ದಿನಚರಿ ಹೇಗಿರಬೇಕಪ್ಪ ಅಂದರೆ, ಸರಿಯಾಗಿ ನಾವು ಹನ್ನೆರಡು ಮೂವತ್ತರಿಂದ ಎರಡು ಗಂಟೆಯೊಳಗೆ ನಮ್ಮ ಊಟನ ಮುಗಿಸ್ಕೋಬೇಕಾಗುತ್ತೆ. ನಮ್ಮ ಊಟ ಹೇಗಿರಬೇಕು, ಹೇಗೆ ತಯಾರಾಗಿರಬೇಕಪ್ಪ ಅಂದರೆ, ತಾಜಾ ಅಕ್ಕಿ, ಜೋಳ, ಗೋಧಿ ಭಕ್ಷ್ಯಗಳಿಂದ ತಯಾರಾಗಿರಬೇಕು. ಹೆಚ್ಚಾಗಿ ಹಣ್ಣು ತರಕಾರಿಗಳನ್ನು ಅದರೊಳಗೆ ಉಪಯೋಗಿಸಿರಬೇಕು. ಅಂಥ ಆಹಾರ ನಮ್ಮ ದೇಹಕ್ಕೆ ಉತ್ತಮ ಉತ್ತಮವಾಗಿ ಒಂದು ಲಾಭ ಸಿಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲ ವಿಟಮಿನ್ಸ್, ಮಿನರಲ್ಸ್, ಪೌಷ್ಟಿಕಾಂಶಗಳಿಂದ ಕೂಡಿರಬೇಕಾಗುತ್ತೆ. ನಾವು ಊಟದ ಮಧ್ಯ ಮಧ್ಯದಲ್ಲಿ ನೀರನ್ನು ಸೇವನೆ ಮಾಡಬಾರ್ದು. ನಾವು ತಿಂಡಿ ತಿನ್ನಬೇಕಾದ್ರೆ ಆಯಿತು, ಊಟ ಮಾಡಬೇಕಾದ್ರೆ ಆಯಿತು, ಊಟದ ಮಧ್ಯ ಮಧ್ಯದಲ್ಲಿ ನಾವು ನೀರು ಕುಡಿಯೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರೈಟಿಸ್ ಅಥವಾ ಅಸಿಡಿಟಿ ಅಂತ ಪ್ರಾಬ್ಲಮ್ಗಳು ಕಾಣಿಸ್ಕೊ ಕಾಣಿಸ್ಕೊಳ್ಬೋದು. ಸೊ ಹಂಗಾಗಿ ನಾವು ಊಟಕ್ಕಿಂತ ಮುಂಚೆಗೆ ಹತ್ತು ನಿಮಿಷ ಮುಂಚಿತವಾಗಿ ನಾವು ನೀರನ್ನು ಕುಡಿಬೇಕು. ಊಟ ಆಗಿ ಹತ್ತು ನಿಮಿಷದ ನಂತರ ನಾವು ನೀರನ್ನು ಕುಡಿಬೇಕು. ಇದರಿಂದ ನಮಗೆ ಉತ್ತಮ ಆರೋಗ್ಯ ಲಭಿಸುತ್ತೆ. ಫ್ರೆಂಡ್ಸ್, ಸಂಜೆಯ ಸಮಯ ಅಥವಾ ಸಂಜೆಯ ಟೈಮ್ ಟೇಬಲ್ ಹೇಗಿರಬೇಕಪ್ಪ ಅಂದರೆ, ದಿನಪೂರ್ತಿ ಸುಸ್ತಾಗಿ ದುಡಿದು ಬಂದಿರ್ತೀವಿ ನಾವು. ನಮಗೆ ಒಂದು ಹಾಫ್ ಆನ್ ಅವರ್ ನಮ್ಮ ದೇಹಕ್ಕೆ ರೆಸ್ಟ್ ಬೇಕಾಗುತ್ತೆ, ಅಥವಾ ಒಂದು ಇಪ್ ಮೂವತ್ತು ನಿಮಿಷಗಳ ಕಾಲ ನಾವು ರೆಸ್ಟ್ ಮಾಡಬೇಕಾಗುತ್ತೆ. ಅದ ನಂತರ ಎದ್ದಾದಮೇಲೆ ನಾವು ಫ್ರೆಶ್ ಅಪ್ ಆಗಿ ಒಂದು ಕಾಫಿ, ಟೀ ಕುಡಿಯೋ ಬದಲು ಈವ್ನಿಂಗ್ ಟೈಮ್ ನಾವು ಒಂದು ಒಳ್ಳೆ ಡಿಟಾಕ್ಸ್ ಡ್ರಿಂಕನ್ನು ನಾವು ಅಭ್ಯಾಸ ಮಾಡ್ಕೋಬೇಕು, ಇಲ್ಲ ಗ್ರೀನ್ ಟೀನ ಅಭ್ಯಾಸ ಮಾಡ್ಕೋಬೇಕು. ಅದಾದಮೇಲೆ ಸ್ಲೋ ವಾಕ್ ಒಂದು ಮೂವತ್ತು ನಿಮಿಷ ನಾವು ಪ್ರಶಾಂತವಾಗಿ ಗಾಳಿಯಲ್ಲಿ ತಿರ್ಗಾಡೋದಾಗಿರ್ಬೋದು ಅಥವಾ ಸ್ಲೋ ವಾಕ್ ಮಾಡೋದಾಗಿರ್ಬೋದು. ಇದರಿಂದ ನಮಗೆ ಒಂದು ಮನಸ್ಸು ಉಲ್ಲಾಸವಾಗಿರುತ್ತೆ, ನಮಗೆ ಒಂದು ಪೀಸ್ ಆಫ್ ಮೈಂಡ್ ಸಿಗುತ್ತೆ. ಅದಾದಮೇಲೆ ನಾವು ಯಾವುದಾದ್ರೂ ಒಂದು ಪುಸ್ತಕ ಓದೋದಾಗಿರ್ಬೋದು ಅಥವಾ ಒಂದು ಕತೆಗಳನ್ನು ಕೇಳೋದಾಗಿರ್ಬೋದು ಅಥವಾ ಬರೆಯೋದಾಗಿರ್ಬೋದು, ಯಾವುದಾದ್ರೂ ಒಂದು ಉತ್ತಮ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನಿಮಗೆ ಅನುಕೂಲವಾಗಿರ್ತಕ್ಕಂಥ, ನಿಮ್ಮ ಮನೆಯಲ್ಲಿ ಏನು ನಿಮಗೆ ಅನುಕೂಲವಾಗಿರುತ್ತೋ ಅದನ್ನು ನಾವು ಮಾಡೋದು ಒಳ್ಳೆಯದಂತ ಹೇಳ್ತೀನಿ. ಅದಾದಮೇಲೆ ನಾವು ನೈಟ್ ಹೇಗಿರಬೇಕಪ್ಪ, ನೈಟಿನ ಒಂದು ಟೈಮ್ ಟೇಬಲ್ ಹೇಗಿರಬೇಕು, ಊಟದ ಟೈಮ್ ಟೇಬಲ್ ಅಂತಂದರೆ, ನಾವು ನೈಟ್ ಸರಿಯಾಗಿ ಎಂಟರಿಂದ ಒಂಬತ್ತರೊಳಗೆ ನಮ್ಮ ಊಟವನ್ನು ಮುಗಿಸ್ಕೋಬೇಕಾಗುತ್ತೆ. ನಮ್ಮ ನೈಟ್ ಊಟ ಅಂದರೆ ರಾತ್ರಿ ಊಟ ತುಂಬ ಹಗುರವಾಗಿರಬೇಕು, ಲೈಟ್ ವೆಯ್ಟ್ ಆಗಿರಬೇಕು. ಯಾಕಂದರೆ ಓವರ್ ನೈಟ್ ನಿದ್ದೆ ಮಾಡ್ತಿರ್ತೀವಿ ನಾವು, ಯಾವುದೇ ಕೆಲಸ ಮಾಡ್ತಿರಲ್ಲ. ಸೊ ಹಂಗಾಗಿ ನಮಗೆ ಹೆಚ್ಚಿನ ಒಂದು ಆಹಾರ ಅಥವಾ ಪೌಷ್ಟಿಕಾಂಶಗಳು, ಮಿನರಲ್ಸ್ ಏನು ನೈಟ್ ಬೇಕಾಗಿರಲ್ಲ. ನಾವು ಲೈಟ್ ವೆಯ್ಟ್ ಊಟವನ್ನು ಸೇವನೆ ಮಾಡಿದರೆ ಒಳ್ಳೆಯದು. ಇನ್ನು ಹೆಚ್ಚಿನದಾಗಿ ಡಯಟಲ್ಲಿರೋರಂತೂ ಲಿಕ್ವಿಡ್ ಫುಡ್ ತೊಗೊಂಡ್ರೂ ಇನ್ನೂ ಒಳ್ಳೆಯದು. ಅದಾದಮೇಲೆ ನಾವು ಬಿಫೋರ್ ಮಲಗೋದಕ್ಕಿಂತ ಮುಂಚೆ ಧ್ಯಾನ ಮಾಡ್ಬೋದು. ಮೂವತ್ತು ನಿಮಿಷ ನಮಗೆ ಏನಾದರೂ ಟೈಮ್ ಸಿಕ್ಕರೆ ಮೂವತ್ತು ನಿಮಿಷ ಧ್ಯಾನ ಮಾಡ್ಬೋದು. ಅದಾದಮೇಲೆ ನಾವು ಹತ್ತರಿಂದ ಹತ್ತು ಮೂವತ್ತರೊಳಗಡೆ ನಿದ್ದೆ ಮಾಡಬೇಕಾಗುತ್ತೆ. ನಮ್ಮ ನಿದ್ದೆ ಏಳರಿಂದ ಎಂಟು ತಾಸು ನಮಗೆ ನಿದ್ದೆ ಆದರೆ ನಮಗೆ ಬ್ರೈನ್ ತುಂಬ ಆ್ಯಕ್ಟಿವ್ ಆಗಿರುತ್ತೆ, ನಮ್ಮ ದೇಹ ತುಂಬ ಕ್ರಿಯಾಶೀಲವಾಗಿರುತ್ತೆ, ಬಾಡಿಗೆ ಕಂಪ್ಲೀಟ್ ರೆಸ್ಟ್ ಸಿಗುತ್ತೆ. ಯಾರೆಲ್ಲ ಡಯಟ್ ಮಾಡ್ತಿದ್ದೀರ ಅಥವಾ ಯಾರೆಲ್ಲ ಉತ್ತಮ ಆರೋಗ್ಯದ ಪ್ಲ್ಯಾನನ್ನು ಹಾಕ್ಕೊಂಡಿದ್ದೀರ ಅವರೆಲ್ಲ ಖಂಡಿತವಾಗ್ಲೂ ಇವನ್ನ ಫಾಲೋ ಅಪ್ ಮಾಡಬೇಕು. ಇದರಿಂದ ನಿಮಗೆ ಉತ್ತಮ ಆರೋಗ್ಯದ ಲಾಭಗಳು ಖಂಡಿತವಾಗ್ಲೂ ಲಭಿಸೇ ಲಭಿಸುತ್ತೆ. ಇದೆಲ್ಲದರ ಜೊತೆಗೆ ಸದಾ ನೇರ ಮಾತಿರಬೇಕು, ಸತ್ಯ ಜೀವನದ ಅನುಸರಣೆ ಇರಬೇಕು, ನಿರಂತರ ಹೊಸದು ಕಲಿಯುವ ಉತ್ಸಾಹ ಇರಬೇಕು, ಒಳ್ಳೆಯ ಮನೋಭಾವನೆ ಇರಬೇಕು, ಆತ್ಮವಿಶ್ವಾಸ ಇರಬೇಕು, ಶಿಸ್ತಿನ ಜೀವನ ಇರಬೇಕು, ಮತ್ತು ಸಮಯ ಪಾಲನೆ ಇರಬೇಕು. ಇವೆಲ್ಲವುಗಳನ್ನು ನಾವು ಮೈಗೂಡಿಸ್ಕೊಂಡಾಗ ನಮಗೆ ಒಂದು ಒಳ್ಳೆಯ ಉತ್ತಮವಾದ ಉಲ್ಲಾಸವಾದ ಸಂತೋಷವಾದ ಜೀವನ ನಮ್ಮದಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.